Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, Mesha Rashi December ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ, ದತ್ತಾತ್ರೇಯ ಜಯಂತಿ. ಓಂ ಗುರು ಗುರುಭ್ಯೋ ನಮಃ. ಗುರುಗಳ ದತ್ತಾತ್ರೇಯ ಜಯಂತಿಯ ದಿನ ದತ್ತಾತ್ರೇಯ ಸ್ವಾಮಿಯ ದರ್ಶನ ಮಾಡಿ. ಯಾರ ಜಾತಕದಲ್ಲಿ ಗುರು ವೀಕ್ ಇದಾನೋ ಅವರೆಲ್ಲ ಮಾಡಲೇಬೇಕು, ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಧನುರ್ ಸಂಕ್ರಮಣ, ಪುಣ್ಯಕಾಲ ತರ್ಪಣ ಹಗಲು ಒಂದು ಗಂಟೆ ಐದು ಗಂಟೆ ಒಂದು ಗಂಟೆ ಐದು ನಿಮಿಷದ ನಂತರ. ಹದಿನಾರನೇ ತಾರೀಕು ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಸಂಚಾರ ಆಗೋದ್ರಿಂದ ಧನುರ್ಮಾಸ ಪೂಜಾರಂಭ ಆರಂಭ ಆಗುತ್ತೆ. ಎಲ್ಲ ದೇವಸ್ಥಾನಗಳು ಕೂಡ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ದೇವಸ್ಥಾನಗಳ ಪೂಜೆ ನಡೆಯುತ್ತೆ. ಬೇಗ ದೇವಸ್ಥಾನಗಳು ಮುಚ್ತಾರೆ, ಎಲ್ಲ ತಿಳ್ಕೊಳ್ಳಿ. ಇನ್ನು ಈ ವಾರದಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೇಷರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಈ ತಿಂಗಳಲ್ಲಿ ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಗುರು ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಟಕ ರಾಶಿಯಲ್ಲಿ ಇದಾನಲ್ಲ ಅನ್ಕೊಂತೀರ, ಆದರೆ ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಗುರು ಮಿಥುನ ರಾಶಿಯಲ್ಲೇ ವಕ್ರಿಯಾಗ್ತಾನೆ. ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ಸಂಚಾರ. ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಕುಜ ರಾತ್ರಿ ಎಂಟು ಗಂಟೆ ಹನ್ನೆರಡು ನಿಮಿಷಕ್ಕೆ ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಇವೆಲ್ಲ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಮೇಷರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದು ನೀವು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋ ಶೇರ್ ಮಾಡಿ. ಆಗಲೇ ಈಗ ಹೊಸ ವರ್ಷ, ಡಿಸೆಂಬರ್ ಅಂದರೆ ವರ್ಷದ ಕೊನೆ ತಿಂಗಳು, ಹೊಸ ವರ್ಷದ ವಿಡಿಯೋ ಆಗಲೇ ಹಾಕಲಾಗಿದೆ ನನ್ನ ಚಾನಲಲ್ಲಿ. ಆಸಕ್ತಿ ಇರುವಂಥವ್ರು ನೋಡ್ಬೋದು. ಹಾಗಾದ್ರೆ ಈಗ ಮೇಷ ರಾಶಿಯಾಧಿಪತಿ ಯಾರು? ಮಂಗಳ ಗ್ರಹ. ವೃಶ್ಚಿಕ ರಾಶಿಯಾಧಿಪತಿ ಯಾರು? ಮಂಗಳ ಗ್ರಹ. ನಿಮ್ಮ ಜನ್ಮ ರಾಶಿಗೆ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾನೆ. ಮೇಷದಿಂದ ಸಿಂಹ ರಾಶಿ ಅಂದರೆ ಪಂಚಮಾಧಿಪತಿ, ಪಂಚಮಾಧಿಪತಿಯಾದಂತಹ ಸೂರ್ಯ ಕೂಡ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾನೆ. ಅಂದರೆ ಸೂರ್ಯ ಮತ್ತು ಮಂಗಳ ಗ್ರಹ ಧನುರ್ರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ಒಂಬತ್ತನೇ ಮನೆ ಅಂತೀವಿ. ಒಂಬತ್ತನೇ ಮನೆ ಅಂದ್ರೆ ಭಾಗ್ಯದ ಮನೆ, ಗುರುವಿನ ಮನೆ. ಗುರುವಿನ ಮನೆಯಲ್ಲಿ ಕೆಟ್ಟೋರು ಕೂಡ ಒಳ್ಳೆಯರಾಗಬೇಕು. ಗುರು ಹತ್ರ ಹೋಗಿದ ತಕ್ಷಣ ಏನಾಗುತ್ತೆ? ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಏನಾಗುತ್ತೆ? ನಮ್ಮಲ್ಲಿ ಒಳ್ಳೆತನ, ಒಳ್ಳೆ ಗುಣ ಅನ್ನೋದು ಬರುತ್ತೆ. ಹಾಗಾದ್ರೆ ಸೂರ್ಯ ಪಂಚಮಾಧಿಪತಿ ಭಾಗ್ಯಭಾವದಲ್ಲಿ ಹೋದಾಗ ಶುಭ ಫಲ ಕೊಡ್ತಾನ. ಒಂಬತ್ತನೇ ಮನೆ ಅಂದಾಗ ಏನಂತ ಹೇಳಲಾಗತ್ತೆ? ಅದೃಷ್ಟ. ಯಾರಿಂದ ನಿಮ್ಗೆ ಅದೃಷ್ಟ ಬರಬೇಕು? ಮಕ್ಕಳಿಂದ ಅದೃಷ್ಟ ಬರಬೇಕು, ಅಥವಾ ತಂದೆಯಿಂದ ನಿಮಗೆ ಅದೃಷ್ಟ ಪ್ರಾಪ್ತಿಯಾಗಬೇಕು, ಗುರುಗಳಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕು. ಒಂಬತ್ತನೇ ಮನೆ ಅಂದ್ರೆ ಗುರು, ದೈವ, ಅವೆಲ್ಲ ಶುಭ ಫಲಗಳು. ಅದೇ ದೈವ ವಿರುದ್ಧ ಆಗ್ಬಿಟ್ರೆ ನಿಮಗೆ ತುಂಬಾ ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಸೂರ್ಯ ಗೋಚಾರದಲ್ಲಿ ಒಂಬತ್ತನೇ ಮನೆ ಸಂಚಾರ ಆದಾಗ ಸರ್ಕಾರದ ಯಾವುದೇ ಕೆಲಸ ಕಾರ್ಯಗಳು ಆಗಲ್ಲ, ಬಹಳ ಎಚ್ಚರವಾಗಿರ್ಬೇಕು. ನಿಮ್ಮ ಜಾತಕದಲ್ಲಿ ಸೂರ್ಯ ಎಷ್ಟು ಬಿಂದುಗಳು ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ನಿಮ್ಗೆ ಯಾವ ದಶಾಭುಕ್ತಿ ನಡೀತಿದೆ ಅಂತ ನನಗೆ ಗೊತ್ತಿಲ್ಲ, ಆದರೂ ಗೋಚಾರದ ಫಲ ನಿಮಗೆ ಪ್ರಾಪ್ತಿ ಆಗಲೇಬೇಕು. ಆಗ್ತಾ ಇಲ್ಲ ಅಂದರೆ ನಿಮ್ಮ ಜಾತಕಗಳನ್ನ ನೀವು ತೋರಿಸ್ಬೇಕು. ರಾಜಕಾರಣಿಗಳ ಹತ್ರನೇ ಕೆಲಸ ಮಾಡಿಸೋರು ಇರ್ತೀರಿ, ಆ ಕೆಲಸಗಳಾಗಲ್ಲ. ರಾಜಧಾನಿಲಿ ಕೆಲಸ ಮಾಡ್ತಾ ಇದ್ದೀನಿ ಗುರುಜಿ, ಯಾವ ಕೆಲಸಗಳು ನಂದು ನಡೀತಾ ಇಲ್ಲ ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗುವ ಸಾಧ್ಯತೆ. ಯಾವುದೇ ಪ್ರಯತ್ನಗಳು ಮಾಡಿದ್ರು ಯಶಸ್ವಿ ಆಗಲ್ಲ. ನಿಮ್ಮ ಆದಾಯ ಏನಾಗುತ್ತೆ? ಇಳಿಮುಖ ಆಗುತ್ತೆ. ಮಾನಸಿಕವಾಗಿ ಒತ್ತಡ, ಚಂಚಲ, ಇದು ಮಾಡ್ಲಾ ಬೇಡವಾ ಅನ್ನುವಂಥದ್ದು ಮೇಷರಾಶಿಯವರಿಗೆ ಮಾನಸಿಕ ಒತ್ತಡ ಇರುತ್ತೆ. ರಾಹು ಮತ್ತೆ ಚಂದ್ರ ವಿರುದ್ಧ ದಿಕ್ಕುಗಳಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮಾನಸಿಕ ಒತ್ತಡ ಕೂಡ ಅನುಭವಿಸ್ತೀರಿ. ತಾಯಿಗೂ ಕೂಡ ಕಷ್ಟ ಕಾಲ ಇರುತ್ತೆ. ಧಾರ್ಮಿಕ ಕಾರ್ಯಗಳಿಗೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಯಾವುದಾದ್ರೂ ಒಂದು ಆಶ್ರಮಕ್ಕೆ ಹೋಗ್ಬೇಕು ಅಂದರೆ ಅಡ್ಡ ತೊಂದರೆಗಳನ್ನ ಮೇಷರಾಶಿ ಜಾತಕರು ಅನುಭವಿಸ್ಬೇಕಾಗತ್ತೆ. ಎಷ್ಟು ದೇವರನ್ನ ಪ್ರಾರ್ಥನೆ ಮಾಡಿದ್ರು ಒಳ್ಳೇದಾಗ್ತಿಲ್ವಲ್ಲ ಅನ್ನುವಂತಹ ಸಮಸ್ಯೆಯನ್ನು ಅನುಭವಿಸ್ಬೇಕಾಗತ್ತೆ. ಕೆಲವರಿಗೆ ವಯಸ್ಸಾಗ್ತಾ ಆಗ್ತಾ ಮಾಂಸಖಂಡಗಳ ನೋವು, ಮೈಕೈ ನೋವು ಆಗೋದು, ಇತರ ಜೊತೆ ಶತ್ರುತ್ವ ಉಂಟಾಗುವ ಸಾಧ್ಯತೆ, ಅನಾವಶ್ಯಕವಾಗಿ ವರ್ಗಾವಣೆ ಆಗ್ಬಿಡುತ್ತೆ. ಈಗ ಪೊಲೀಸ್ ಡಿಪಾರ್ಟ್ಮೆಂಟು, ದೊಡ್ಡ ದೊಡ್ಡ officers, K A S, I A S officers ಇರ್ತೀರ, ಸಡನ್ನಾಗಿ ಟ್ರಾನ್ಸ್ಫರ್ ಆಗ್ಬಿಡೋದು. ಕೆಲವರಿಗೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ, ಪೋಸ್ಟಿಂಗು ಇರಲ್ಲ. ಆ ಪೋಸ್ಟಿಂಗ್ ಸಿಗೋವರೆಗೂ ಕಾಯಬೇಕಾಗುತ್ತೆ.
ಆವಾಗ ಸರ್ಕಾರದಿಂದ ಏನೋ ಸಹಾಯ ತಗೊಳ್ಳೋಣ, ಮಿನಿಸ್ಟ್ರುಗಳಿಂದ, ಎಮ್ ಎಲ್ ಎಗಳಿಂದ ಸಹಾಯ ತಗೊಳ್ಳೋಣ ಅಂತ ಅಧಿಕಾರಿಗಳು ಪ್ರಯತ್ನ ಪಡ್ತೀರಾ. ಪೋಸ್ಟಿಂಗ್ ಬೇಕಲ್ಲ, ನಿಮ್ಗೆ ಇಷ್ಟವಾಗಿರುವಂಥ ಪ್ಲೇಸಲ್ಲಿ ನಿಮ್ಗೆ ಬೇಕು, ಅದು ಸಿಗಕ್ಕೂ ಕೂಡ ಮೇಷರಾಶಿ ಜಾತಕರಿಗೆ ಈ ತಿಂಗಳಲ್ಲಿ ಕಷ್ಟ ಆಗುತ್ತೆ. ನಿಮ್ಮ ಜನ್ಮ ಜಾತಕ ನೋಡಿದಾಗ ಸರಿಯಾದ ಪರಿಹಾರಗಳನ್ನು ತಿಳಿಸೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಏನು ಶುಭ ಫಲ ಪ್ರಾಪ್ತಿಯಾಗುತ್ತೆ ಡಿಸೆಂಬರ್ ತಿಂಗಳಲ್ಲಿ? ಬುಧ ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿಯಾಗಿ ಎಂಟನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಅಷ್ಟಮ ಅಂದ್ರೆ ಅತಿ ದುಸ್ಥಾನ, ಆರನೇ ಮನೆ ಕೂಡ ದುಸ್ಥಾನ. ಆರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿಪರೀತ ರಾಜಯೋಗ ಉಂಟಾಗುತ್ತೆ. ಹೀಗೆ ಆರನೇ ಮನೆ ಅಧಿಪತಿ ಬುಧ ಎಂಟನೇ ಮನೆ ಸಂಚಾರ ಆಗ್ಬೇಕಾದ್ರೆ ಜನಗಳ ಸಹಾಯ, ಬಂಧುಗಳ ಸಹಾಯ. ಎಂಟನೇ ಮನೆ ಅಂದ್ರೆ ಗುಪ್ತರಾಶಿ, ನಿಮಗೆ ಗೊತ್ತಿಲ್ಲದೆ ಸಹಾಯ ಮಾಡುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಬುಧ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಂತೋಷ ಉಂಟಾಗುತ್ತೆ, ನಗು ಮುಖವನ್ನ ಕೊಡ್ತಾನೆ ನಿಮ್ಗೆ ಬುಧ ದಶೆ ನಡೀತಾ ಇದ್ರೆ. ಶತ್ರುಗಳ ಮೇಲೆ ಜಯ ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಆಸ್ತಿ ಪ್ರಾಪ್ತಿಯಾಗುತ್ತೆ. ಸಡನ್ ಆಗಿ ಸಡನ್ ಗೇಯ್ನ್ ಅಂತೀವಿ, ಹೊಸ ಮನೆ ಕೊಂಡ್ಕೊಳ್ಳುವಂಥದ್ದು, ಹೊಸ ಕೆಲಸಕ್ಕೆ ಹೋಗುವಂಥದ್ದು, ಅಥವಾ ಇರುವ ಕೆಲಸದಲ್ಲೇ ಪ್ರಮೋಷನ್ ಸಿಗುವಂಥದ್ದು, ಈ ಥರ ಶುಭ ಫಲಗಳು ಮೇಷರಾಶಿ ಜಾತಕರಿಗೆ ಬುಧನಿಂದ ಪ್ರಾಪ್ತಿಯಾಗುತ್ತೆ. ಎಂಟನೇ ಮನೆ ಅಂದರೆ ಆಯುಷ್ಯ ಭಾವ ಅಲ್ವಾ ಗುರೂಜಿ? ಆಯುಷ್ಯಗೆ ಏನಾದ್ರು ತೊಂದರೆ ಆಗಿ ಆರೋಗ್ಯ ಸಮಸ್ಯೆ ಆಗಿದ್ರು ಕೂಡ ಆರೋಗ್ಯ ವೃದ್ಧಿಸುತ್ತೆ, ಆಯುಷ್ಯ ಕೂಡ ವೃದ್ಧಿಸುತ್ತೆ. ನೀವೇನೇ ಒಂದು ಸಫರಿಂಗಲ್ಲಿದ್ದರೆ ಅದರಿಂದ ಹೊರಗಡೆ ಬರೋಕ್ಕೆ ಸಹಾಯ ಆಗುತ್ತೆ. ಕೆಲವರಿಗೆ ಕೇಸ್ ಆಗೋಗ್ಬಿಟ್ಟಿರುತ್ತೆ, ಜೈಲು ವಾಸ, ಅಥವಾ ಹೆಣ್ಣು ಮಕ್ಕಳು ಅಥವಾ ಮದುವೆ ಆಗಿರ್ತೀರಾ, ಈಗೆಲ್ಲ ಸ್ತ್ರೀ ರಕ್ಷಣೆಗೋಸ್ಕರ ಪುರುಷರಿಗೆ ಏನಾದರೂ ಒಂದು ವಿವಾಹ ವಿಚಾರದಲ್ಲಿ ಏನಾದರೂ ಕೇಸ್ಗಳಾಗೋಗ್ಬಿಟ್ಟಿದ್ರೆ ಆ ಕೇಸಿಂದ ಹೊರಗಡೆ ಬರೋಕ್ಕೆ ದಾರಿಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಸಡನ್ನಾಗಿ ಧನ ಪ್ರಾಪ್ತಿ, ಸಡನ್ನಾಗಿ ಏನೋ ಒಂದು ಅಪಘಾತ ಆಗಬೇಕಾಗಿತ್ತು, ಸಡನ್ನಾಗಿ ಯಾರೋ ಅಡ್ಡ ಬಂದರು, ಆದರೆ ಏನೋ ಬ್ರೇಕ್ ಆಯಿತು, ಸದ್ಯ ನಾನು ಇವತ್ತೇನೋ ಒಂದು ಬಚಾವಾದೆ, ಇಲ್ಲಾಂದ್ರೆ ಏನಾಗ್ತಿತ್ತು. ಆ ಟೈಮಲ್ಲಿ ಒಂದು ಕ್ಷಣದಲ್ಲಿ ಬುಧ ಏನು ಮಾಡ್ಬಿಡ್ತಾನೆ, ನಿಮ್ಮನ್ನು ಕಾಪಾಡ್ಬಿಡ್ತಾನೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು.
ಈ ಥರ ಬುಧನಿಂದ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಬುಧ ಆರನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಶುಭ ಫಲಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾದ್ರೆ ಗುರು ವಕ್ರಿಯಾಗಿ ದ್ವಿತೀಯ ಭಾವವನ್ನು ನೋಡ್ತಾ ಇರೋದ್ರಿಂದ ಕುಟುಂಬದಲ್ಲಿರುವಂತಹ ಸಮಸ್ಯೆಗಳು ಪರಿಹಾರ ಆಗುವ ಸಾಧ್ಯತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ಸಾಲಗಳು ಹೇಗೆ ತೀರಿಸಬೇಕು ಅನ್ನುವಂತಹ ಯೋಜನೆಗಳನ್ನು ಈ ತಿಂಗಳಲ್ಲಿ ನೀವು ಮಾಡ್ಕೊತೀರಿ. ಹಾಗಾದರೆ ಡಿಸೆಂಬರ್ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಹೇಗಿದೆ ಫಲಾನುಫಲ ಅಂದಾಗ, ವಿದ್ಯಾರ್ಥಿಗಳು ಓದಿನಲ್ಲಿ ಸಫಲತೆಯನ್ನ ಹೊಂದುತ್ತೀರಿ. ಬುಧ ದ್ವಿತೀಯ ಭಾವವನ್ನು ನೋಡೋದ್ರಿಂದ ಫೈನಾನ್ಷಿಯಲಿ ನಾನು ಹೇಳಿದ್ನಲ್ಲ, ಸಡನ್ ಆಗಿ ಹಣ ಬರುವಂಥದ್ದು, ಸಡನ್ ಆಗಿ ಕೆಲವರು ಎಕ್ಸಾಮ್ ಟೈಮಲ್ಲಿ ಓದ್ಬಿಟ್ಟು ಕೂಡ ಒಳ್ಳೆ ಮಾರ್ಕ್ಸ್ ಕೂಡ ತಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಇನ್ನು ಏನು ಪರಿಹಾರಗಳನ್ನು ಮಾಡ್ಕೋಬೇಕು ಅಂದಾಗ, ಯಾರು ಮೇಷರಾಶಿ ಜಾತಕರಿದ್ದೀರಿ, ನೀವು ತುಂಬ ಬಡವರಿಗೆ ಗೋಧಿಯ ದಾನವನ್ನು ಈ ತಿಂಗಳು ಮಾಡಿ, ಪ್ರತಿ ಭಾನುವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಗಂಗಾಜಲ ಅಭಿಷೇಕವನ್ನು ನೀವು ಮಾಡೋದ್ರಿಂದ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ಈ ವಾರ ಈ ತಿಂಗಳು ಜಪ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮಗೆಲ್ಲ ಒಳ್ಳೆಯದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.